ಅಂದರೆ ಆ್ಯಕ್ಚುಲಿ ಅಲ್ಲಿ ರೇಖಾ ಸಾಗರ್ ಅಂತಿದೆ. ನಾನು ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ರೇಖಾ ರಾಣಿ ಅಂತ ಫೇಮಸ್ ಆಗಿದ್ದಿದ್ದು. ಬಟ್ ಇವರಂದ್ರು ನಿರ್ಮಾಪಕರದು ರಿಯಲ್ ನೇಮ್ ಇರಬೇಕು ಯಾವಾಗಲೂ. So that is my real name, Rekha Sagar ಅಂತ. ನಾನು ಕೆ ಜಿ ಎಫ್ ಟು ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಹಪ್ಪಳ ಎಲ್ಲ ಆರುವಾಗ ಇಲ್ಲ, ಏ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ, ಅದೇ ಮಲ್ಲಮ್ಮ ನಾನು. ನನಗೆ ತುಂಬ ಮಾತಾಡೋದು ಇವಾಗ ಲೈಕ್ ಎಲ್ಲರೂ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಾನು ನಿಮ್ಮ ಅಂದರೆ ಸಮಯನ ವ್ಯರ್ಥ ಮಾಡದೆ ಸ್ವಲ್ಪ ಅದ್ರಲ್ಲಿ ಮಾತಾಡ್ತೀನಿ. ಸರ್, ನನಗೆ ಬೀದಿ ಬದುಕು ಕತೆ ಹೇಳಬೇಕಾದ್ರೆ like it was very challenging. ನನಗೆ ತುಂಬ ಗ್ಲ್ಯಾಮರು ಫ್ಯಾಷನು ಆ ಥರದ್ದೇನು ಅಲ್ಲದೇ ತುಂಬ ಕಷ್ಟಪಟ್ಟು ಚಿಂದಿ ಒಳ್ದು ಕತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಸರ್ ಹೇಳಿದ್ರು, ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿ ಅಮ್ಮ, ತುಂಬ ಗುಂಡು ಗುಂಡಕ್ಕಿದ್ಬಿಟ್ಟು ನೀವು ಚಿಂದಿ ಎಲ್ಲ ಆಯ್ತಾ ಇದ್ದರೆ ನೀವು ಚೆನ್ನಾಗಿದ್ದೀರಿ ಅಂತ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಮಾಡಿ ಆ್ಯಂಡ್ ನಿಮ್ಮ body language same to same ಹಾಗೆ ಇರಬೇಕು. ಆ ಥರ ಯಾರು ಚಿಂದಿ ಆರ್ ಆರಿಸ್ತಾ ಇರ್ತಾರೆ ನೀವು ಅವ್ರನ್ನ ಫಾಲೋ ಮಾಡಬೇಕಂತ. ಇವ್ರು ಹೇಳಿದ ಮೇಲಿಂದ ನನಗೆ ಬರೀ ಚಿಂದಿ ಅವರೇ ಕಾಣ್ತಾ ಇದ್ರು ರೋಡ್ ಇಡೀ, ಬೇರೆ ಏನು ಕಾಣೋದೇ ಇಲ್ಲ. ಆಮೇಲೆ ಅಂದ್ಕೊಂಡು ನಮ್ಮಮ್ಮ ಕೇಳಿದ್ರು, ನೀನು ನಿಜವಾಗ್ಲೂ ಆ ಆ ಸ್ಟೋರಿಗೆ ಅಂದರೆ ಆ್ಯಕ್ಟ್ ಮಾಡ್ತೀಯಾ, ತುಂಬ ಕ್ಲೀನ್ ಕ್ಲೀನ್ ಅಂತ ಇರ್ತೀಯಾ, ಆ ತಿಪ್ಪೆ ಗುಂಡಿಗೆಲ್ಲ ಕೈ ಹಾಕ್ತೀಯಾ? ನಾನು ನನಗೆ ನಿಜವಾಗ್ಲೂ ಅನಿಸ್ತಿತ್ತು, ಇಲ್ಲಿ ಇಲ್ಲಿಂಥ ಗಲೀಜು ಕಡೆ ಎಲ್ಲ ಇವ್ರು ಕರ್ಕೊಂಡು ಮಾಡ್ರಿ ಅಂದ ತಕ್ಷಣ ಭಯ ಪಟ್ಬಿಟ್ಟೆಲ್ಲ ಕೈ ಹಾಕ್ಬಿಟ್ಟಿರೋದಿದೆ. ಸೊ ಅರ್ಧ ಭಯದಲ್ಲೇ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಇವರು ಸ್ಟೋರಿ ಅಂದರೆ ಸಿನಿಮಾ ಡೈರೆಕ್ಷನ್ ಮಾಡೋ ಮುಂಚೆದು ಫೇಸೇ ಬೇರೆ ಇತ್ತು. ನೋಡಿ ಅಮ್ಮ, ಹಾಗೆ ಅಮ್ಮ, ಹೀಗೆ ಅಮ್ಮ. ಬಟ್ ಅಲ್ಲಿ ನಿಂತ್ಕೊಂಡು ಹ್ಞೂ ಅಂದ ತಕ್ಷಣ ಸಾಕು ನನಗೆ ಗುಡು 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 ಮಾಡಬೇಕು ಮಾಡಬೇಕು. ಆಮೇಲೆ ಅದು ಇವ್ರು ಹೀಗಿದಾರಾ ಅಂತ. ಬಟ್ ಓವರ್ ಆಲ್ ಅದು ಔಟ್ಪುಟ್ ನೋಡಿದಾಗ ಅನಿಸ್ತು ಈ ಎಫರ್ಟ್ ತುಂಬ ಚೆನ್ನಾಗಿದೆ ಅಂತ. Thank you so much sir, ನನಗೆ ಇಂಥ ಒಂದು ಅವಕಾಶ ಕೊಟ್ರಿ ಟು ಪ್ರೂವ್ my self.
ಈ ಬೇರೆ ಮದುವೆ ಮನೆ ಇದೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ.
ನಿಮಗೆ
ಆ ಥರ ಅದು ಬರ್ತಾ ಇರ್ತಾನೆ ಅಡ್ಡನ.
ದಯವಿಟ್ಟು ಏನು ಒಳಗೆ ಬಿಡಬೇಡಿ ಸರ್.
ಬಿಡಬೇಡಿ ಅಲ್ಲಿ, ಬಿಡಬೇಡಿ ಬಂದ್ಬಿಡ್ತೈತೆ.
ಅಲ್ಲಿ ಅಡ್ಡಾಡ್ ಅಲ್ಲಿ ಕ್ಯಾಮ್ರಾ.
ಇಲ್ಲಾಂದ್ರೆ ನಾನು ಕ್ಯಾಶುವಲ್ ಆಗಿ ಪರಿಚಯದವರಲ್ಲ ಏನೋ ಮಾಡ್ಬೋದು. ಹ್ಞೂ ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ಸರ್ ನಮ್ಮದು.
ಎಷ್ಟು ದಿನ ಓಡಾಡಿದ್ರಿ ಆ ಬೀದಿ ಕಸ ಆಯೋರ ಹಿಂದೆ?
ಸರ್, ಓಡಾಡೋದಂದರೆ ನನ್ನ ಎಲ್ಲೆಲ್ಲಿ ಇವರೆಲ್ಲ ನಡ್ಕೊಂಡು ಹೋಗೋದು ಕಾಣಿಸ್ತಾರೋ ಅವ್ರು ಹೋಗೋವರೆಗೂ ನೋಡೋದು, ಆ ನಡೆಯೋ ಸ್ಟೈಲ್ ಏನು, ಆಮೇಲೆ ಆ ಚಿಂದಿ ಹಾಕೊಂಡವರು ಅವ್ರದ್ದೇ ಒಂದು ವಾಕಿಂಗ್ ಸ್ಟೈಲೇ ಬೇರೆ, ಆಮೇಲೆ ಕೊಳಕು ಕೊಳಕಾಗಿರೋದು. ಸೊ ಇದೆಲ್ಲ ನಂದು ಫುಲ್ಲು ತದ್ವಿರುದ್ಧವಾಗಿತ್ತು. That's what I followed that whatever he said.
ಈ ಸಿನಿಮಾ ಮಾಡಬೇಕು, ಈ ಸಬ್ಜೆಕ್ಟೇ ಬೇಕು ಅನ್ಸಿದ್ದು ಯಾಕೆ ನಿಮಗೆ?
ಯಾಕಂದರೆ ಒಂದು ಚಾಲೆಂಜಿಂಗ್ ಆಗಿರೋ ಸಬ್ಜೆಕ್ಟು. ಇದು ಇದನ್ನು ಮನಸ್ಪೂರ್ವಕವಾಗಿ ಮಾಡಬೇಕಲ್ಲ. ಈಗಂದರೆ ಗ್ಲ್ಯಾಮರ್ ಆಗಿ ಸ್ಟೈಲಿಶ್ ಆಗಿ ಬಂದ್ಬಿಡಿ ಅಂದರೆ ಲೇಡೀಸ್ ದೇವಿ ತುಂಬ ಖುಷಿಪಟ್ಟು ಮಾಡ್ತಾರೆ. ನೀನು ಚಿಂದಿ ಅವಳು, ನಿನ್ನ ಮನೇನೂ ಇಲ್ಲ ಸರ್. ಅಲ್ಲಿ ನಾವು ಎಲ್ಲಿ ಶೂಟ್ ಮಾಡಿದ್ದೀವಿ ಅಲ್ಲಿ ರೆಸ್ಟ್ ರೂಮ್ ಕೂಡ ಇಲ್ಲ.
ಅಲ್ಲಿ ಎಷ್ಟು ಗಲೀಜಾಗಿತ್ತು ಆ ಸ್ಲಮ್ ಅಂದರೆ, ಸ್ಲಮ್ ಒಳಗೆ ಕರ್ಕೊಂಡೋಗಿ ಅದ್ರ ಮಧ್ಯೆನೇ ಆ ಕೆಲಸ ಮಾಡಿಸಿ, ಆವಾಗ ಅವ್ರ ಬದುಕು ಎಷ್ಟು ಕಷ್ಟ ಇತ್ತು, ನಾವೆಷ್ಟು ಚೆನ್ನಾಗಿದ್ದೀವಿ, ಆ ಫೀಲಿಂಗ್ ಎಲ್ಲ ನಾನು ಆಗ ಅದ್ರ ಒಳಗಡೆ ಆ ಮನೆ ಒಳಗಡೆಯಿಂದ ಫೀಲ್ ತಗೊಂಡೆ, ಅಲ್ಲಿರೋ ಹೆಂಗಸ್ರನ್ನೆಲ್ಲ ನೋಡಿ. So somehow I we did it.
ಈ ಸಿನಿಮಾ ನೀವು ನೋಡಿದ್ರಲ್ಲ, ಫಸ್ಟ್ ನೋಡಿದಾಗ ನಿಮ್ಗೇನು ಅನಿಸ್ತು ಮತ್ತು ಜನಕ್ಕೆ ಇದು ಯಾವ ರೀತಿ ಒಂದು ವಿಚಾರನ ಮುಟ್ಟಿಸುತ್ತೆ ಅಂತ ನೀವು ಹೇಳ್ಬೋದು?
ಹಾಂ, ನೋಡಿ ಸರ್. ಸರಿ, ಇದರಲ್ಲಿ ಓವರ್ ಆಲ್ ತುಂಬ ಚೆನ್ನಾಗಿ ಬಂದಿದೆ. ಜನಕ್ಕೆ ಏನಂದರೆ ತುಂಬ ಇರೋರು ಇಲ್ಲದೆ ಇರೋರನ್ನ ತುಂಬ, ಅಂದರೆ ಈ ಥರ ಮನೆ ಮಠ ಇಲ್ದಿರೋರು, ವಿದ್ಯೆ ಇಲ್ದಿರೋರು, ಆಮೇಲೆ ಅವ್ರ ಕೊಳಕು ಬಟ್ಟೆಗಳು ನೋಡಿ ನಾವು ಒಂದು ಜಡ್ಜ್ ಮಾಡಿಬಿಡ್ತೀವಿ, ಇವ್ರು ಅಸಹ್ಯ, ಇವ್ರು ಕಳ್ಳರು, ಆ ಥರದ್ದೆಲ್ಲ ನಮ್ಗೊಂದು ಫೀಲಿಂಗ್ ಬಂದ್ಬಿಡುತ್ತೆ. ಸೊ ಆ್ಯಕ್ಚುಲಿ ಅಲ್ಲ, ಅವ್ರ ಮನೋಭಾವ ಏನು ಅನ್ನೋದು ನಾವು ಅರ್ಥಕೊಳ್ಳೋದೆ ಅವ್ರನ್ನ ಕೀಳಾಗಿ ನೋಡೋದ್ಕಿಂತ ಸ್ವಲ್ಪ ಇರೋರು ಇಲ್ಲದೆ ಇರೋರಿಗೆ ಸಹಾಯ ಮಾಡಲಿ ಅನ್ನೋದೇ ಇದ್ರ ಉದ್ದೇಶ.
ಯಾವಾಗ ರಿಲೀಸ್ ಅಂತ ಪ್ಲ್ಯಾನ್ ಇದೆ?
ಅಷ್ಟೇ, ಆದಷ್ಟು ಬೇಗನೆ ಮಾಡ್ತೀವಿ. ಸ್ವಲ್ಪ ನೋಡಿಕೊಂಡು ಕಾಂತಾರ ಅಲೆ ಸ್ವಲ್ಪ ಮುಗೀಲಿ, ಆಮೇಲೆ ನೋಡೋಣ ಮಾಡೋಣ ಅಂತ. ಆಮೇಲೆ ಭಯ ಪಡಿಸಿರು ಅಂತ ಹೇಳಿದ್ರಲ್ಲ, ಯಾಕಂದರೆ ಇವರು ಫುಲ್ಲು ಮಾಡೆಲ್, ಇವರು ಆ ಸ್ಟೈಲಾಗಿ ಇದು ಇದು ಇವ್ರ ಅಭ್ಯಾಸ ಇತ್ತು. ಅಲ್ಲಿ ನಾನು ಆ್ಯಕ್ಚುಲಿ ಎಲ್ಲೂ ನಾನು ಸೆಟ್ಗಳಲ್ಲಿ ಇದು ಬೇರೆ ಕಡೆ ಮಾಡ್ದಂಗೆ ಬೇಕು ಅಂತ ಒಂದು ಪೇಪರ್ ಚಿಂದಿ ಅದು ಇದು ಹಾಕಿ ಮಾಡಿಸಿದ್ದಲ್ಲ. ನಾ ಆ್ಯಕ್ಚುಲಿ ಎಲ್ಲಿ ಹೊಲಸಿರುತ್ತೋ ಎಲ್ಲಿ ಗಲೀಜು ಇರುತ್ತೋ ಅಲ್ಲೇ ಹೋಗ್ತಿದ್ದೆ ನಾನು, ಅಲ್ಲೇ ಶೂಟ್ ಮಾಡ್ತಿದ್ದೆ ನಾನು. ತಿಪ್ಪೆಗುಂಡಿ ವರ್ಸ್ಟಲ್ಲಿ ಮೂಗಿಗಕ್ಕಾಗಲ್ಲ, ಆ ಜನ ಓಡೋರು ಮೂಗು ಮುಚ್ಚಿ ಮಾಡೋರು, ಅಲ್ಲಿ ಇವ್ರು ಕಳಿಸ್ತಿದ್ದೆ, ಹೋಗಿ ಐ ಸಿರಿಯಲ್ಲಿ ನಿಂತಿದ್ದೆ. ಸ ಆಡ್ರಿ ಮಾ ಟಕ್ ಮಾಡ್ಬಿಡೋರು ಅವಾಗ. ಯಾಕಂದ್ರೆ ನಾನು ಮಾಡಮ್ಮ ಅಂದಿದ್ರೆ ಮಾಡಲಿ ಬಿಡಿ ಸರ್ ನಾನು ಬಿಡೋರು. ಅದಕ್ಕೆ ಮಾಡ್ರಿ ಕ್ಯಾರೆಕ್ಟರ್ ಬರ್ಬೇಕು ಬೇಡವಾ, ಪಾಪ ಕೈ ಹಾಕಿ ಕೊಳ ಕೈ ಹಾಕೋರು ಸರ್. ಹೊಲಸು ನೀವು ಪಿಕ್ಚರ್ ನೋಡೋದು ಗೊತ್ತಾಗುತ್ತೆ ನಿಮಗೆ, ಈಗ ಲಾಸ್ಟ್ ನೋಡಿರ್ಬೇಕು ನೀವು. ಫುಲ್ ಒರಿಜಿನಲ್ ಚಿಂದಿನ ಎಲ್ಲ, ಹೊಲಸು ನೊಣ, ಆಮೇಲೆ ಮಕ್ಕಳು ಗಲೀಜು ಎಲ್ಲ ಅಲ್ಲಿರೋದು, ತುಳ್ಕೊಂಡು ಓಡಾಡಿದ್ದಾರೆ. ಬೇಕು ನನಗೆ, ಬೇಕು ನನ್ಗೆ ಬೇಕು. ಯಾಕಂದ್ರೆ ಅಂದೆ ಅವ್ರಂಗೆ ಚಿಂದಿ ಅವರೇನು ಸ್ಟೈಲಾಗಿರ್ತಾರ, ಆಯ್ಬೇಕು ಆಯ್ಕೊಳ್ಳಿ ಅಂತ ಪಾಪ ದಿದ್ದೆಲ್ಲ ಹಾಯ್ಕೊಂಡು ಹಳೇದೆಲ್ಲ ಹಾಯ್ಸಿ ಪೇಪರ್ ಚಿಂದಿ ಎಲ್ಲ ಹಾಯ್ಸಿದ್ರೆ ನ್ಯಾಚುರಲ್ಲಾಗಿ ಮಾಡಿದರೆ ಅದಕ್ಕೆ ಖುಷಿ ಆಗುತ್ತೆ ಅವ್ರು ಮಾಡೋದಕ್ಕೆ. ನಾನು ಯಾಕೆ ಸೆಲೆಕ್ಟ್ ಮಾಡಿದ್ದು ಖುಷಿ ಅಂತ ನನಗೆ ಅನಿಸ್ತು.
ಫಸ್ಟ್ ನಾನು ನನ್ನ ಬಗ್ಗೆ ಹೇಳ್ತೀನಿ ಒಂದೆರಡೇ. ಶ್ರೀನಿವಾಸ್ ಅಂತ ನಾನು ಜನರಲಿ ಇಂಡಸ್ಟ್ರಿಯಲ್ಲಿ ಆಡಿಟರ್ ಶ್ರೀನಿವಾಸ್ ಅಂತಲೇ ಕರೆಯೋದು, ಇಲ್ಲ ಅಂದರೆ ಗೊತ್ತಾಗಲ್ಲ. ಯಾಕಂದರೆ ಶ್ರೀನಿವಾಸ್ ಅನ್ನೋದು ತುಂಬ ಜಾಸ್ತಿ ಇರ್ತಾರೆ. ಮೇಜರು ಎಲ್ಲ ಆಡಿಟಿಂಗು ನಂದು main auditor and tax consultant. ಈ ಬೀದಿ ಬದುಕು ನಾವು ನಮ್ಮ ಆಫೀಸಲ್ಲಿನೂ ಎರಡು ಮೂರು ಸಲ ಡಿಸ್ಕಷನ್ ಮಾಡಿದ್ವಿ, ಪುರುಷೋತ್ತಮು, ನಾನು, ವಿಷ್ಣು ಎಲ್ಲ. ಅವ್ರೇನಂದರೆ ಪುರುಷೋತ್ತಮ್ದು ಒಂದು ಪಾಯಿಂಟು, ಒಬ್ಬರೇ ಡೆಸಿಷನ್ ತೊಗೊಳ್ಳಲ್ಲ, two minds are better than one. ಅದಕ್ಕೋಸ್ಕರ ಎಲ್ಲರ ಒಪಿನಿಯನ್ ತೊಗೊಂಡು ಈ ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ತುಂಬ ಕಷ್ಟಪಟ್ಟು screen play, dialogue, direction, lyrics ಬರೆದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ಕಷ್ಟಕ್ಕೆ ಸಹಕಾರ ಕೊಟ್ಟಿರೋರು ರೇಖಾ. ರೇಖಾನು ತುಂಬ ಕಷ್ಟಪಟ್ಟು ನಟಿಸಿದ್ದಾರೆ ಇದರಲ್ಲಿ.
ಬೀದಿ ಬದುಕು ಅಂದರೆ ಅಯ್ಯೋ ಟೈಟಲಲ್ಲೇ ಬರುತ್ತಲ್ಲ, ಇನ್ನು ಏನು ನಾವು ಸಿನಿಮಾ ನೋಡೋದು ಅನ್ಕೋಬಾರ್ದು. ಯಾಕೆಂದರೆ ಅದರಲ್ಲಿ ಟ್ವಿಸ್ಟ್ ಇದೆ. ಆ ಸಿನಿಮಾ ನೋಡಿದ್ರೇ ಆ ಟ್ವಿಸ್ಟ್ ಗೊತ್ತಾಗೋದು. ಯಾಕೆಂದರೆ ಬೀದಿ ಬದುಕು ಮೀನಿಂಗ್ ಗೊತ್ತಾಗೋಗ್ಬಿಡುತ್ತೆ, ಅಯ್ಯೋ ಸ್ಟ್ರೀಟ್ ಲೈಫು ಏನು ನಾವು ನೋ ಇದು ಸಿನಿಮಾ ಅಂತ. ಆ ಥರ ಅಲ್ಲ, ಸಿನಿಮಾ ಖಂಡಿತವಾಗಿ ನೋಡಿ. ಆಮೇಲೆ ನಿಮ್ಮೆಲ್ಲರ ಸಹಕಾರ ಬೇಕು. ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಎಲ್ಲರೂ ಸಹಕಾರ ಕೊಟ್ರೇನೆ. ಯಾಕೆಂದರೆ ಸಣ್ಣ ಫಿಲ್ಮು ಅಂತ ಅಲ್ಲ, ಸಿನಿಮಾ ಸಕ್ಸಸ್ ಆದಮೇಲೆ ದೊಡ್ಡ ಫಿಲ್ಮು ಆಗುತ್ತೆ. ತೆಗೆಯುವಾಗ ಸಣ್ಣದು ದೊಡ್ಡದು ಅಂತ ಇದಿರುತ್ತೆ, ಸಕ್ಸಸ್ ಆದಮೇಲೆ ಅದರ ಲೆವೆಲ್ಲೇ ಬೇರೆ ಇರುತ್ತೆ. ಸೊ ನನ್ನ ಅನಿಸಿಕೆ ಏನಂದರೆ, ಇದು ಅವಾರ್ಡ್ಸು ಬರಬೇಕು, ದುಡ್ಡು ಬರಬೇಕು. ದುಡ್ಡು ಬಂದರೆ ಈಗ ನಾನು ಆರು ಸಿನಿಮಾ ಮಾಡಿದ್ದೀನಿ ಬೇಸ್ಡ್ ಆನ್ ಸೋಷಿಯಲ್ ಇಶ್ಯೂಸ್, ದುಡ್ಡು ಬಂದಿಲ್ಲ, ಬಟ್ ಸಿನಿಮಾ ಅಂತೂ ಮಾಡಿದ್ದೀನಿ. ಏನಂದರೆ ಸಹಕಾರ ಬೇಕು. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದೇನೆಂದರೆ ನಿಮ್ಮೆಲ್ಲರ ಸಹಕಾರ, ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು, ಇಂಥ ಸಿನಿಮಾಗಳು ನೋಡಬೇಕು, ಅದು ನನ್ನ ಅಭಿಪ್ರಾಯ. ಆಮೇಲೆ ಇದಕ್ಕೆ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ ಎಲ್ಲ, ರಾಜ್ ಭಾಸ್ಕರ್ ಆಗಿರಲಿ, ಅನಿಲ್ ಕುಮಾರ್ ಆಗಿರಲಿ, ಮುತ್ತು ಅವರಾಗಿರಲಿ, ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ನನಗೂ ಪುರುಷೋತ್ತಮ ಅವರು ಒಂದು, ನಾನು ಬೇಡ ಅಂದೆ, ಆದರೂ ಮಾಡಿ ಸರ್ ನೀವು, ಅವ್ರಿಗೆ ನಾನು ರೆಗ್ಯುಲರ್ ಆಡಿಟಿಂಗ್ ವರ್ಕ್ ಮಾಡ್ತೀನಿ, ಮಾಡಿ ಚೆನ್ನಾಗಿದೆ ಅಂತ ಹೇಳಿ ಮುಸ್ಲಿಂ ಕ್ಯಾರೆಕ್ಟರ್ ಹಾಕಿ ಮಾಡಿಕೊಟ್ಟಿದ್ದಾರೆ, ಮಾಡಿಸಿದ್ದಾರೆ ಅವರು, ನಾನು ಮಾಡಿದ್ದಲ್ಲ, ಅವ್ರು ಮಾಡಿಸಿದ್ದಾರೆ. Thank you. ಇದು ಒಳ್ಳೆ ಒಳ್ಳೇದಾಗಲಿ, ಟೀಮ್ಗೆ ಒಳ್ಳೇದಾಗಲಿ. Thank you, thank you very much.
Sorry, ನಾನು ಯಾವತ್ತೂ ಸ್ಟೇಜ್ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, I'm really sorry. ಒಬ್ಬರು ಡೈರೆಕ್ಟ್ರು ಒಂದು ಯಾರಾದರೂ ಕೆಲಸ ಮಾಡ್ತಾರೆ ಅಂದರೆ ಆ ಕೆಲಸದ ಬಗ್ಗೆ ಅರ್ಥ ಮಾಡಿಕೊಂಡು ಅದು ಟೈಮಿಂಗ್ ಕೊಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾನೇನೋ ಮಾಡಬೇಕು, ಇದು ಮಾಡೋ, ಹಾಂ ಅವ್ರ ಕೆಲಸ ಹಾಂ ಕರೆಕ್ಟಾಗಿ ಬರಬೇಕು, ಅದು ಅದೆಲ್ಲ. ಸೊ ಒನ್ ಮೋರ್ ಕೇಳಿದ್ರು ಅಷ್ಟೇ, ಅಯ್ಯೋ ಯಾಕ್ರಿ, ಬಟ್ ಅವ್ರು ಹಾಂ ಆಯಿತು ತೋಳಿ, ಇದು ಟೈಮ್ ವೇಸ್ಟ್ ಆಗುತ್ತೆ, ಅದು ಅದು ಏನೂ ಯೋಚನೆ ಮಾಡಲಿಲ್ಲ. ಮೇಡಮ್ ಅಷ್ಟೇ, ಅವ್ರ ಅವ್ರ ಪ್ರತಿ ಶಾರ್ಟ್ ಮುಗಿದ ಮೇಲೆ ಸೌಂಡ್ ಕರೆಕ್ಟಾಗಿ ಬಂತ ಸರ್ ಅಂತ ಕೇಳೋರು. ಬಟ್ ನಾನು ಹೇಳೋಕ್ಕೆ ಇಷ್ಟಪಡೋದು ಒಂದೇ, ಇಡೀ ಟೀಮ್ ಏನಿತ್ತು ಒಂದು ಫ್ಯಾಮಿಲಿ ಥರ ಇತ್ತು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ವಿ. ನಂಗೆ ತುಂಬ ಒಳ್ಳೆ ಅನುಭವ ಆಯಿತು. Thank you.
ಈ ನಿನ್ನ ವಾಯ್ಸ್ ಎಲ್ಲ ಬರುತ್ತಲ್ಲ ಸೌಂಡಲ್ಲಿ, ಹೆಂಗೆ ಮ್ಯಾನೇಜ್ ಮಾಡೋದು?
ಆ ಸಿನಿಮಾ ಗೊತ್ತಾಗುತ್ತೆ ಒಂಚೂರು ಸೌಂಡ್.
ಆ, ಈ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ನಮ್ಮ ಗುರುಗಳ ಜೊತೆ ಕೆಲಸ ಮಾಡಿದೆ, ಪುರುಷೋತ್ತಮ್ ಸರ್ ಜೊತೆ. ಆ, ಅವ್ರಿಗೂ thanks ಮತ್ತು ರೇಖಾ ರಾಣಿ ಅವ್ರಿಗೂ thanks. ಈ ಚಿತ್ರದಲ್ಲಿ ಈ ಸ್ಲಮ್ಮಲ್ಲಿ ಆದಷ್ಟು ಆ ಸ್ಕ್ರಿಪ್ಟ್ ಬರೆಯುವಾಗ ಆಲ್ಮೋಸ್ಟ್ ಅವ್ರ ಜೊತೆ ಅದನ್ನ ಕರ್ಕೊಂಡು ಅವ್ರ ಜೊತೆ ಅವ್ರ ಮೂಮೆಂಟ್ಸ್ ಎಲ್ಲ ನೋಡಿಕೊಂಡು ಸಾಕಷ್ಟು ಕಷ್ಟಪಟ್ಟು ಕಷ್ಟಪಟ್ಟಂದರೆ ಅದನ್ನ ಅರ್ಥ ಮಾಡಿಕೊಂಡು ಬರೆದಿದ್ದೀರಿ. ಅದೇ ಥರ ಎಲ್ಲ ಮೂಮೆಂಟ್ಸ್ನು ಎಲ್ಲ ನೀಟಾಗಿ ಪ್ರತಿಯೊಂದೂ ಬಂದಿದೆ. ಎಲ್ಲ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಆರ್ಟಿಸ್ಟು, ಪ್ರತಿಯೊಂದು ಆರ್ಟಿಸ್ಟು ಆ ಪಾತ್ರಕ್ಕೆ ನಿಜವಾಗ್ಲೂ ಜೀವ ತುಂಬಿದ್ದಾರೆ. ಅವರೆಲ್ಲರಿಗೂ ನನ್ನ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು. Thanks very much.